ಸಮಾಜದ ಕೆಲಸ ದೇವರ ಕೆಲಸ.
ದೇವರ ಕೆಲಸ.
ಬಂಧುಗಳೇ, ತಮ್ಗೆಲ್ಲ ತಮ್ಗೆಲ್ಲ ಗೊತ್ತಿರೋ ಹಾಗೆ ನಾವು ತಮ್ಗೆಲ್ಲ ಗೊತ್ತಿರೋ ಹಾಗೆ ನಾವು ಸಾಕಮ್ಮ ಬಡಾವಣೆ ಗುಡಿಸಲಲ್ಲಿ ಈ ರಾತ್ರಿ ತಂಗಿದ್ವಿ.
ಮೇಡಮ್, ನಂದೊಂದು ಡೈವರ್ಷನ್ ರೀಟೇಕ್
ಎತಕ್ಕೋಸ್ಕರ ಅಂದ್ರೆ ನಮ್ಮ ಮನಸ್ಸು ಒಪ್ತಾ ಇರಲಿಲ್ಲ.
ಓಕೆ, ಬಯೋಮೆಟ್ರಿಕ್ ಕೂಡ ಮಾತಾಡಿದ್ದೀನಿ.
ಅವ್ರ ಜೀವನ ಹೇಗಿದೆ ಅದನ್ನ ನೋಡ್ಬೇಕು, ಅವರು ಮಲ್ಗೋ ರೀತಿ, ಅವ್ರು ಬದುಕೋ ರೀತಿ, ಸೊ ಅದನ್ನ ಪ್ರಪಂಚಕ್ಕೆ ತೋರಿಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ರಾತ್ರಿ ತಂಗಿದ್ವಿ.
ಇವತ್ತು ಭೇಟಿ ಮಾಡಿ.
ನಿಜವಾಗ್ಲೂ ನಾವು ಪ್ರಾಮಾಣಿಕವಾದಂತ ಪ್ರಯತ್ನ ಮಾಡಿದೀವಿ, ಪ್ರಾಮಾಣಿಕವಾದಂತ ಪ್ರಯತ್ನ ಮಾಡಿದೀವಿ, ಮಾಡ್ತಾ ಇದೀವಿ, ಮುಂದೆ ಕೂಡ ಮಾಡ್ತೀವಿ.
ಒಂದನೇ ತಾರೀಕು ಒಂದಾಗಿದೆ ಮೇಡಮ್.
ಸೊ ತಾವು ಅಧಿಕಾರಿಗಳು ಪ್ರಾಮಾಣಿಕವಾದಂತ ಪ್ರಯತ್ನ ಮಾಡಿ, ಜನಪ್ರತಿನಿಧಿಗಳು ಪ್ರಾಮಾಣಿಕವಾದಂತ ಪ್ರಯತ್ನ ಮಾಡಿ.
ಈ ಮಂತು ಮಾಡಲಿ ಮೇಡಮ್.
ಇನ್ನ ಈ ಒಂದು ನೊಂದ ಜೀವಗಳು ಎಷ್ಟು ವರ್ಷ, ಎಷ್ಟು ದಶಕಗಳ ಕಾಲ ಇಂಥ ಗುಡಿಸಲಲ್ಲಿ ಇಂಥ ವನವಾಸನ ಅನುಭವಿಸ್ಬೇಕು.
ಒಂದು ಕ್ಲಬ್ ಕ್ಲಬ್ ಎರಡು ಮೀಟಿಂಗ್ ಮಾಡಿ ಮೊದಲನೇ ವಾರದೊಳಗಡೆ.
ಇನ್ನೊಂದು ಗುಡ್ ನ್ಯೂಸ್ ನಿಮ್ಗೆ ಹೇಳ್ತೀನಿ, ನಾವು ಒಂದು ಎರಡಕ್ಕೆ ಎಲ್ಲೂ ಹೋಗಿಲ್ಲ. ಈಗ ಒಂದಕ್ಕೆ ಸ್ಕೂಲಲ್ಲಿ ಹೇಳ್ತಾ ಇದ್ರಲ್ಲ, ಒಂದಕ್ಕೆ ಮತ್ತೆ ಎರಡಕ್ಕೆ ಎಲ್ಲೂ ಹೋಗ್ಲಿಲ್ಲ ನಾವು, ಮನೆಗೆ ಹೋಗ್ತಾ ಇದೀವಿ. ನಮಗ್ ಬೈಲಲ್ಲಿ ಹೋಗಿ ರೂಢಿ ಇಲ್ಲ, ಬೈಲಲ್ಲಿ ಹೋಗಿ ನಮ್ಗೆ ರೂಢಿ ಇಲ್ಲ, ನಾವು ಮನೆಗಳಲ್ಲಿ ಹೋಗಿರೋಂಥದ್ದು. ಸೊ ಅದು ಗುಡ್ ನ್ಯೂಸ್ ನಿಮ್ಗೆ. ಯಾಕಂದ್ರೆ ತಾವು ಅದನ್ನ ಕಟ್ಟಕ್ಕೂ ಅವಕಾಶ ಮಾಡ್ಕೊಡಲ್ವಲ್ಲ ಇಲ್ಲಿ. ಆದ ಟಾಯ್ಲೆಟ್ಗಳು ಕಟ್ಟಕ್ಕೂ ಕೂಡ ನೀವು ಅವಕಾಶ ಮಾಡ್ಕೊಡಲ್ಲ. ಸರ್ಕಾರಿ ಜಾಗದಲ್ಲಿ ಈ ಗುಡಿಸಲಲ್ಲಿ ಇರೋರು ಟಾಯ್ಲೆಟ್ ಕಟ್ತಾರೆ, ಟಾಯ್ಲೆಟ್ ಕಟ್ಟಕ್ ಹೋದಾಗ ಅವ್ನ ಯಾರೋ ಒಬ್ಬ ಅವಿವೇಕಿ ಬಂದು ತಡಿತಾನೆ ಅಂತ ಅಂದ್ರೆ ತಾವು ಅದಕ್ಕೂ ಕೂಡ ಅವತ್ತನ್ಗೆ ಬಂದು ರಕ್ಷಣೆ ಕೊಡ್ತೀರಾ ಅಂತ ಅಂದ್ರೆ ನಿಜವಾಗ್ಲೂ ನಮ್ಗೆ ತಲೆ ತಗ್ಸ್ಬೇಕು. ಪ್ರಜ್ಞಾವಂತ ಸಮಾಜ ಶೌಚಾಲಯ ಮುಕ್ತ ಕರ್ನಾಟಕ ಮಾಡ್ತಾ ಇದೀರಿ ಅಂತ ಹೇಳ್ತೀರಿ, ನಿಜವಾಗ್ಲೂ ತಲೆ ತಗ್ಸೋಂತ ವಿಷಯ. ವೆಂಕಟೇಶಣ್ಣ, ತಾವು ಒಂದ್ ಸ್ವಲ್ಪ ಮಾತಾಡಿ.
ನಮಸ್ಕಾರ ಬಂಧುಗಳೇ, ಈ ವಾಸ್ತವ ನೀವು ನೋಡ್ಬೇಕಾಗಿತ್ತು. ಈ ರಾತ್ರಿ ಈ ಮಳೆ, ಈ ಈ ಮಳೆಯಲ್ಲೇ ಈ ಶೆಡ್ಡಲ್ಲಿ ನಾವು ಮಲಗಿದ್ವಿ. ಆದರೆ ರಾತ್ರಿ ನಾವು ನಿದ್ದೆ ಮಾಡಿಲ್ಲ. ಯಾಕಂದರೆ ಅಲ್ಲಿ ಏನಾಗುತ್ತೋ ಅನ್ನೋದು ನಮಗೆ ಭಯ ರಾತ್ರೆಲ್ಲ. ಆದರೆ ಅವರು ಐವತ್ತು ವರ್ಷದಿಂದ ಯಾವ ಥರ ಜೀವನ ಮಾಡ್ಬೋದು ಸ್ವಾಮಿ. ನೀವಾದ್ರೂ ನಿಮ್ಮ ಹೆಂಡತಿ ಮಕ್ಕಳಾದ್ರೂ ಈ ಥರ ಬಂದು ನೀವು ವಾಸ್ತವ ಮಾಡಿದಾಗ ಗೊತ್ತಾಗುತ್ತೆ ನೋಡಿ. ನಿಮ್ಮ ಸ್ವಾರ್ಥಿಗಳು ಏನೇನೇ ಇಟ್ಕೊಳ್ಳಿ, ಇಂಥ ಬಡವರಿಗೆ ಹಕ್ಕುಪತ್ರ ಕೊಡೋದೊಂದು ವ್ಯವಸ್ಥೆ ಮಾಡಿ ಫಸ್ಟ್ ಸ್ವಾಮಿ. ನಿಮ್ಮ ಹೆಂಡತಿ ಮಕ್ಕಳೆಲ್ಲ ಒಳ್ಳೇದಾಯ್ತು ಸ್ವಾಮಿ. ಇಂಥವೆಲ್ಲ ನೀವು ವಾಸ್ತವ ಮಾಡಿ, ಅವಾಗ ಗೊತ್ತಾಗುತ್ತೆ ಏನು ಅಂತ. ಜಾಸ್ತಿ ಇವತ್ತು ಮಾತಾಡೋಕೆ ಟೈಮ್ ಇಲ್ಲ ನಮಗೆ. ನಾವು ಮನೇಲಿ ಕೆಲಸ ಕಾರ್ಯ ಇದೆ, ನಾವು ಹೊಡ್ತಾ ಇದೀವಿ ಇವಾಗ. ದಯವಿಟ್ಟು ಈ ವಾಸ್ತವ ನೋಡಿ ಅವ್ರ ಹಕ್ಕುಪತ್ರ ಕೊಡೋಷ್ಟು ನೀವು ಮಾಡಿ.
ಹ್ಮ್ ಆ, ನಮಸ್ತೆ ಬಂಧುಗಳೇ, ಸಾಕಮ್ಮ ಬಡಾವಣೆಯವರ
ಆ,
ಸಾಕಮ್ಮ ಬಡಾವಣೆಯ ಒಂದು ಜನರ ಸಂಕಷ್ಟಗಳು ಹೆಂಗಿರುತ್ತೆ ಅನ್ನುವಂಥ ಒಂದು ನಾಡಿ ಮಿಡಿತ ನಮಗೆ ಇವತ್ತು ಅವ್ರ ಜೊತೆನೇ ಇದ್ದು ನಾವು ರಾತ್ರಿಯಿಂದನೂ ಕೂಡ ಅನುಭವಿಸಿದೀವಿ. ನಾವು ಆ ಗುಡಿಸಲು ಜೀವನ ಬಹಳಷ್ಟು ಅಂದುಕೊಂಡದ್ದು ಸುಲಭ ಅಲ್ಲ. ಅವ್ರಿಗೆ ಈ ನಮ್ಗೆ ಇಷ್ಟು ಕಷ್ಟ ಒಂದು ರಾತ್ರಿಯಲ್ಲಿ ಆಯ್ತು ಅಂತ ಹೇಳಿದ್ರೆ ಈ ಕಷ್ಟಗಳು ಅವ್ರಿಗೆ ನಿರಂತರವಾಗಿ ಅಭ್ಯಾಸ ಆಗೋಗ್ಬಿಟ್ಟಿದೆ. ಹಾಗಾಗಿ ಈ ಅಭ್ಯಾಸಗಳನ್ನ ನಾವು ಗೌರವಿಸ್ಬೇಕಾ? ಖಂಡಿತವಾಗ್ಲೂ ಇಲ್ಲ. ಅದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ವಿಚಾರ. ಅವರನ್ನ ಇಂಥ ಒಂದು ಸಂಕಷ್ಟದಲ್ಲಿಟ್ಟು ನಾವು ನೆಮ್ಮದಿಯಾಗಿದ್ದೀವಿ ಅಂತ ಹೇಳಿದ್ರೆ ಯಾಕೆ ಬೇಕು ಈ ವ್ಯವಸ್ಥೆಗಳು? ವ್ಯವಸ್ಥೆಗಳು ಇರೋದಾದ್ರೂ ಏನಕ್ಕೆ? ನಿಜಕ್ಕೂ ಯೋಚನೆ ಮಾಡಬೇಕು. ಎಲ್ಲಾ ಒಂದು ಅಧಿಕಾರಿಗಳೇ ನೀವು ಮಾನವೀಯತೆಯಿಂದ ಕೆಲಸ ಮಾಡಿ. ತಹಶೀಲ್ದಾರ್ ಅವರೇ, ನಾನು ರಾತ್ರಿ ಮನ್ಕೋಬೇಕಾದ್ರೆ ಅನ್ಸಿತ್ತು, ನನಗೆ ಅಧಿಕಾರ ಇದ್ದಿದ್ರೆ ಒಂದು ಕ್ಷಣದ ಅಧಿಕಾರ ನೀವು ನನಗೆ ಕೊಟ್ಟಿದ್ರು ಕೂಡ ಇವರನ್ನ ಈ ಒಂದು ಸಂಕಷ್ಟದಿಂದ ಪಾರು ಮಾಡುವಂತ ಕೆಲಸನ ನಾನು ಮೊದಲಿಗೆ ಮಾಡ್ತಾ ಇದ್ದೆ. ನಿಮ್ ಕೈಲಿ ಅದು ಆಗ್ತಾ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ತಂದೆ ತಾಯಿಗಳು ಖಂಡಿತವಾಗ್ಲೂ ನಿಮ್ಗೆ ವಿದ್ಯೆ ಕಲಿಸೋದಕ್ಕೆ ನಾಚ್ಕೊಳ್ಬೇಕು. ಮತ್ತು ಅಷ್ಟು ಜನರಲ್ಲಿ ನಿಮಗೆ ಇಂಥ ಅವಕಾಶ ಸಿಕ್ಕೈತಲ್ಲ, ಅದು ಈ ಜನರ ದೌರ್ಭಾಗ್ಯ ಅಂತಾನೆ ಹೇಳ್ಬೇಕು. ಆ ಜನಪ್ರತಿನಿಧಿಗಳೇ, ನೀವು ಕೂಡ ಚುನಾವಣೆಯ ಓಟ್ಗೋಸ್ಕರ ಇಲ್ಲಿ ಬರುವಂತದ್ದಲ್ಲ. ನಿಜವಾಗ್ಲೂ ನಿಮ್ಗೆ ಅಂತಃಕರಣ ಅನ್ನುವಂಥದ್ದು ಇತ್ತು ಅಂತ ಹೇಳಿದ್ರೆ ಈ ಜನರ ಮಧ್ಯೆ ಬಂದು ನೀವು ಕೂಡ ಬದುಕಿ ನೋಡಿ. ಅವಾಗ ಇಷ್ಟು ದಿನ ಇವರನ್ನ ಇಂಥ ಒಂದು ಸಂಕಷ್ಟದಲ್ಲಿ ಇಟ್ಕೊಂಡಿದ್ದಕ್ಕೆ ನೀವು ಇವ್ರ ಕಾಲು ಹಿಡಿದು ಕ್ಷಮೆ ಕೇಳ್ತೀರ. ಹಾಗಾಗಿ ಇನ್ನಾದ್ರೂ ಕೂಡ ಕಾಲ ಮಿಂಚಿಲ್ಲ. ಬಹಳಷ್ಟು ರಾತ್ರಿ ಎಲ್ಲ ನಾನು ಮಕ್ಕಳ ಭವಿಷ್ಯದ ಬಗ್ಗೆ ಮಾತಾಡಿದ್ದೀನಿ. ಆ ಒಂದು ಭವಿಷ್ಯ ಕತ್ಲಲ್ಲಿದೆ, ಅದನ್ನ ಬೆಳಕಿಗೆ ತರಬೇಕಾದಂತ ಹೊಣೆ ನಮ್ಮ ನಿಮ್ಮ ಎಲ್ಲ ಜವಾಬ್ದಾರಿಯಾಗಿದೆ. ಇಷ್ಟನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಸೊ ಚಿಟಪಿಟ ಚಿಟಪಿಟ ಮಳೆ, ಜೋರ್ ಮಳೆ, ಮನೆ ಸೋರ್ತಾ ಐತೆ.
ಹ್ಞೂ
ಆ ಕಡೆ ಮೂಲೆಗೆ ಹೋಗಿ ಒಂದ್ಸಲ ಮಲಿಕೋತೀವಿ, ಈ ಕಡೆ ಮೂಲೆಗೆ ಹೋಗಿ ಒಂದ್ಸಲ ಮಲಿಕೋತೀವಿ. ಮಳೆ ಯಾವಾಗ ನಿಲ್ತದೋ ಅಂತ ಅಂತ ಒಂದು ನಮ್ಗೆ ಇರ್ಲಿ, ಮಳೆ ಇದ್ರೂ ಬ ಇರಬೇಕು, ಬ ಇಲ್ಲೇ ಗುಡಿಸಲಲ್ಲೇ ಇರಬೇಕು ಅನ್ನೋ ಒಂದು ಹಠ ಮನ್ಸು ಒಪ್ತಾ ಇಲ್ಲ. ಆದ್ರೂ ಒಂದು ರಾತ್ರಿ ಕಳೆದಿದ್ದೀವಿ. ಅಧಿಕಾರಿಗಳೇ, ಜನಪ್ರತಿನಿಧಿಗಳೇ, ತಾವು ಏನಾದ್ರೂ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಲಿಲ್ಲ ಅಂದ್ರೆ ಮುಂದಿನ ವಾಸ್ತವ್ಯ ನಿಮ್ಮ ಕಚೇರಿಗಳಲ್ಲಿ, ಮುಂದಿನ ವಾಸ್ತವ್ಯ ನಿಮ್ಮ ಕಚೇರಿಗಳಲ್ಲಿ ಎಚ್ಚರ ಇರಲಿ.
ನಿಮ್ಮ ಕಚೇರಿ.
ಧನ್ಯವಾದ.
ರಾತ್ರಿ ಎಲ್ಲ ಮಳೆ, ಮಳೆಯಲ್ಲಿ ನೆನೀತಾರು. ಇತ್ತಾಗ ತಿರುಗಿದ್ರು ನಿದ್ದೆ ಬರಲ್ಲ, ಇತ್ತಾಗ ತಿರುಗಿದ್ರು ನಿದ್ದೆ ಬರಲ್ಲ. ಯಾವ ಯಾವ ಹಾವುಗಳು ಯಾವ ಚೇಳುಗಳು ಬರ್ತದಂತ ಹೆದರಿಕೆಲೆ ನೈಟೆಲ್ಲ ನಿದ್ದೆ ಇಲ್ಲ.
ಹೌದು ಹೌದು
ಆಚೆ ಹೋಗೋಣ ಅಂದ್ರೂ ಭಯ, ಎಲ್ಲೇನು ಬರ್ತದೋ ಅಂತಂದ್ಬಿಟ್ಟು.
ಹೌದು. ನದೀಮ್ ಅವರು
ಇದಕ್ಕೆಲ್ಲ ಮುಕ್ತಿ ಕೊಡಿಸ್ಬೇಕಾಗಿರೋದು ನಿಮ್ಮ ಧರ್ಮ. ಎಲ್ಲಿ?
ಹಾ ನದೀಮ್ ಅವರು ಹೇಳ್ದ ಹಾಗೆ ನಿಮ್ ಕೈಯಲ್ಲಿ ಇಲ್ಲಿ ಗುಡಿಸಲು ವಾಸ್ತವ್ಯ ಮಾಡಕ್ಕಾಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಇಲ್ಲಿ ನಿವಾಸಿಗಳು ಯಾಕೆ ನಿಮ್ಮ ಬಂಗ್ಲೆ ನಿವಾಸಗಳನ್ನ ಒಂದು ವಾಸ್ತವ್ಯ ಮಾಡಬಾರ್ದು? ಅವ್ರಿಗೂ ನಿಮ್ಗೆ ಸಿಗ್ತಾ ಇರುವಂತ ಆ, ಒಂದು ಸೌಲಭ್ಯ ಸಿಗಲಿ ಬಿಡಿ. ಇನ್ಮೇಲೆ ಅವರನ್ನಾದ್ರೂ ಇಟ್ಕೊಂಡು ನೋಡಿ, ಯಾವತ್ತಾದ್ರೂ ನಿಮ್ಗೆ ಅರ್ಥವಾದಿತ್ತು. ಒಳ್ಳೆ ವಿಚಾರ ಹೇಳಿದ್ರೆ ಜನ ಇನ್ಮೇಲೆ ನೀವು ಗ್ರಾಮ ವಾಸ್ತವ್ಯ ಮಾಡಬಾರ್ದು, ಜನನೇ ನಿಮ್ಮ ಮನೆ ವಾಸ್ತವ್ಯವನ್ನ ಮಾಡ್ಬೇಕು. ಧನ್ಯವಾದ.
ಬರ್ತೀವಿ ಜಿಲ್ಲಾಧಿಕಾರಿಗಳೇ, ನಿಮ್ಮ ಮನೆ ವಾಸ್ತವ್ಯನ ಮಾಡಕ್ಕೆ ತಯಾರಾಗಿರ್ರಿ.
ಬೆಳಗಿನ ಜಾವ ಐದು ಗಂಟೆ, ಐದು ಐದು ಕಾಲ.
ಹ್ಮ್ ಐದು ಕಾಲು ಐದು ಕಾಲು ನೋಡ್ಕೊಂಡು ಹೋಗು, ನೋಡ್ಕೊಂಡು ಹೋಗು.
ತೋರಿಸಿ.
ಇದು ಇದು ತೋರಿಸಿ, ಟಾರ್ಚ್ ನಾನು ಹಾಕ್ತೀನಿ, ನೀನು ತೋರಿಸು.
ಇಲ್ಲ, ಅಷ್ಟಲ್ಲೇ ಸಾಕಾಗುತ್ತೆ.
ಹೌದು ಹಂಗೆ.
ನೋಡಿ ನೋಡಿ.
ನಮ್ದಿರ್ಲಿ ನಡೀರಿ ಮುಂದೆ ನೋಡಿ.
ಆ ಕಡೆ ತಿರುಗಿಸಿ.
ಹ್ಮ್ ಈ ಕೊಳಚೆನಲ್ಲಿ ಜನ ಜೀವನ ಮಾಡ್ಬೇಕು ನೋಡಿ ಹೇಗಿದೆ ಗೊತ್ತು. ಎಷ್ಟು ಯಾತನಾಮಯವಾಗಿದೆ.
ತೋಟದ ನಾಯಿಗಳು
ತಪ್ಪು. ಹ್ಮ್.
ಎಲ್ಲಿ ನಿಮ್ಮ ಗಾಡಿ?